ಆಕ್ಚುಲಿ ಕಲೆಕ್ಷನ್ಸ್ ಹೇಳೋದಕ್ಕಿಂತ ಮುಂಚೆ ಆಫರ್ ಬಗ್ಗೆ ಹೇಳಬೇಕು. ಆಫರ್ ಅಂದ್ರೆ ನಮ್ಮ Mani Deepa Fashions, Mani Deepa Fashions ಅಂದ್ರೇನೆ ಆಫರ್. 2200 ಇರುವಂತ sarees ನ ಜಸ್ಟ್ 1200 ರುಪೀಸ್ಗೆ ನಾವು ಕೊಡ್ತಾ ಇದೀವಿ. ಈ saree ಏನಾದ್ರೂ ನೀವು ವೇರ್ ಮಾಡಿದ್ರೆ ಯಾರು ಕೂಡ ಸೆಮಿ ಅಂತ ಕಂಡುಹಿಡಿಯೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಆಗಿದೆ ಈ saree ಎಲ್ಲ. ನಿಜ ವೇರ್ ಮಾಡಿದ್ರೆ ಸೇಮ್ ಪ್ಯೂರ್ ತರನೇ ಅನ್ಸುತ್ತೆ ಕಣ್ರಿ. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡ್ತೀವಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನಮ್ಮ ಸ್ಟಾಕ್ಸ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಇನ್ನ ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಆಕ್ಚುಲಿ ಕಲೆಕ್ಷನ್ಸ್ ಹೇಳೋದಕ್ಕಿಂತ ಮುಂಚೆ ಆಫರ್ ಬಗ್ಗೆ ಹೇಳಬೇಕು. ಆಫರ್ ಅಂದ್ರೆ ನಮ್ಮ Mani Deepa Fashions, Mani Deepa Fashions ಅಂದ್ರೇನೆ ಆಫರ್ ಅನ್ನೋ ರೇಂಜ್ ಅಲ್ಲಿ ನಾವು ಡೈಲಿ ಆಫರ್ಸ್ನ ಕೊಡ್ತಾನೆ ಬರ್ತಾ ಇದೀವಿ. ಸೊ ಡೈಲಿ ನಮ್ಮ ವಿಡಿಯೋನ ನೀವು ನೋಡೋದನ್ನ ಮಿಸ್ ಮಾಡಬೇಡಿ. ಮತ್ತೆ ನಮ್ಮ ಚಾನೆಲ್ನ subscribe ಮಾಡ್ಕೊಳ್ಳಿ. ನೀವು subscribe ಮಾಡಿಕೊಂಡು ಮತ್ತೆ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಂಡ್ರೆ ನೀವು ಆಕ್ಚುಲಿ ನಾವು ಪೋಸ್ಟ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ತಕ್ಷಣ ನಮ್ಮ ವಿಡಿಯೋಸ್ನ ನೋಡ್ಬಿಟ್ಟು, ಈ ಆಫರ್ ವಿಡಿಯೋಸ್ ಇರೋದ್ರಿಂದ ಆದಷ್ಟು ಬೇಗ ಸ್ಟಾಕ್ ಖಾಲಿ ಆಗ್ಬಿಡುತ್ತೆ. ನೀವು ತಕ್ಷಣ ನೋಡಿದ್ರೆ ನಿಮಗೆ ಸ್ಟಾಕ್ ಸಿಗುತ್ತೆ. ಆಗ ನೀವು ಆರಾಮ್ಸೆ ಬೇಗ ಪರ್ಚೇಸ್ ಮಾಡ್ಬೋದು. ಇನ್ನು ಡಿಲೇ ಮಾಡಿದ್ರೆ ಔಟ್ ಆಫ್ ಸ್ಟಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇನ್ನು ಇವತ್ತಿನ ಆಫರ್ ಏನಂತ ಅಂದ್ರೆ, ಆಕ್ಚುಲಿ ಇವತ್ತು ನಾವು ತೋರಿಸುವಂತ sarees ಎಲ್ಲ ನಿಜ ಬಂಪರ್ ಆಫರ್ ಅಲ್ಲೇ ನಾವು ಕೊಡ್ತಾ ಇದೀವಿ. ಈ ಬಂಪರ್ ಆಫರ್ ಅಂತ ಅನ್ನೋ ವರ್ಡ್ನ ಈ ಒಂದು ಆಫರ್ಗೆ ನಿಜ ಪಕ್ಕಾ ಸೂಟ್ ಆಗುತ್ತೆ. ಆಕ್ಚುಲಿ ಬಂಪರ್ ಆಫರ್ ಅನ್ನೋ ವರ್ಡ್ ಯಾಕಂತಂದ್ರೆ ಈ sarees ಪ್ರೈಸ್ ಎಷ್ಟು ಗೊತ್ತಾ? ಈ sarees real price actually MRP 2200 ಇರುವಂತ sarees ಪ್ರೈಸ್ ಇದು. ಬಟ್ ನಮ್ Mani Deepa Fashions ಅಲ್ಲಿ ನಾವು ಕೊಡ್ತಾ ಇರುವಂತ ಆಫರ್ ಪ್ರೈಸ್ ಎಷ್ಟು ಗೊತ್ತಾ? ನೀವು ಕೇಳಿದ್ರೆ ನಿಜ ಶಾಕ್ ಆಗೋದಂತ ಗ್ಯಾರಂಟಿ. ಈಗ ನಾವು ನಮ್ Mani Deepa Fashions ಅಲ್ಲಿ ನಾವು ಕೊಡ್ತಾ ಇರುವಂತ offer price only 1200 rupees ಅಷ್ಟೇ ಕಣ್ರಿ. 1200 ರುಪೀಸ್ಗೆ ನಾವು ಈ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಸೆಮಿ ಮೈಸೂರು ಸಿಲ್ಕ್ sarees ನ ಕೊಡ್ತಾ ಇದೀವಿ. ಎಲ್ಲಾನು ನ್ಯೂ ಟ್ರೆಂಡಿಂಗ್ ಅಲ್ಲಿ ಇರುವಂತ sarees ಇದೆಲ್ಲ. ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇರುತ್ತೆ. ತುಂಬಾನೇ ಬ್ಯೂಟಿಫುಲ್ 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 ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಅಲ್ಲಿ sarees ಇದೆ. ಎಲ್ಲಾನು ಟ್ರೆಂಡಿಂಗ್ ಕಲೆಕ್ಷನ್ಸ್. ನಿಜ ನಿಮ್ಗೆ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತ ಕನ್ಫ್ಯೂಸ್ ಆಗೋದಂತೂ ಗ್ಯಾರಂಟಿ. ಅಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಮತ್ತೆ ಕಲರ್ಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಲಿಮಿಟೆಡ್ ಸ್ಟಾಕ್ ಇದೆ. ಈ ಒಂದು ಆಫರ್ ಅಂತೂ ನಿಜ ವರ್ತ್ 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 ಅಂತ ಹೇಳ್ಬೋದು.
2200 ಇರುವಂಥ sarees ನ ಜಸ್ಟ್ 1200 ರುಪೀಸ್ಗೆ ನಾವು ಕೊಡ್ತಾ ಇದ್ದೀವಿ. ಒನ್ ಅಂಡ್ ಓನ್ಲಿ ನಮ್ಮ Mani Deepa Fashions ಅಲ್ಲಿ ನಾವು ಈ ಪ್ರೈಸ್ಗೆ ಕೊಡ್ತಾ ಇದ್ದೀವಿ ಅಂತ ನಾನು ಹೇಳೋದಕ್ಕೆ ನಿಜ ನನಗೆ ಹೆಮ್ಮೆ ಇದೆ. ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಕೂಡ ಈ ಆಫರ್ ಯುಟಿಲೈಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಇನ್ನ ಈ ಒಂದು ಆಫರ್ ನೀವೆಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಈ ಸ್ಯಾರಿಯಲ್ಲಿ ಬಾರ್ಡರೇ ಹೈಲೈಟ್ ಅಂತ ಹೇಳ್ಬೋದು. ಆಕ್ಚುಲಿ ಇದು 3 ಬಾರ್ಡರ್ಸ್ ಬಂದಿದೆ. ಆಕ್ಚುಲಿ ಬೆಂಟೆಕ್ಸ್ ಬಾರ್ಡರ್ ಅಂತ ಅಂದ್ರೆ 2 ಬಾರ್ಡರ್ಸ್ ನಾರ್ಮಲ್ ಆಗಿ ಬರುತ್ತೆ, ಬಟ್ ಈ ಸ್ಯಾರಿಯಲ್ಲಿ 3 ಬಾರ್ಡರ್ಸ್ ಬಂದಿದೆ. 3 ಬಾರ್ಡರ್ಸ್ ಅಲ್ಲೂ ನೋಡಿ ಈ ರೀತಿ ಗ್ಯಾಪ್ ಬಾರ್ಡರು. ಈ ಒಂದು ಬಾರ್ಡರು ಒಂದು ಯುನಿಕ್ ಲುಕ್ ಕೊಡ್ತಾ ಇದೆ, ಒಂದು ನ್ಯೂ ಕಲೆಕ್ಷನ್ಸ್ ಅಂತಾನೆ ಅಂತ ಹೇಳ್ಬೋದು. ಮತ್ತೆ ಈ ಸ್ಯಾರಿಗೆ ಪಲ್ಲು ನೋಡ್ರಿ, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಪಲ್ಲು. ಈ ಸ್ಯಾರಿನ ಏನಾದ್ರೂ ನೀವು ವೇರ್ ಮಾಡಿದ್ರೆ ಯಾರು ಕೂಡ ಸೆಮಿ ಅಂತ ಕಂಡುಹಿಡಿಯೋದಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಆಗಿದೆ ಈ saree ಎಲ್ಲ. ನಿಜ ವೇರ್ ಮಾಡಿದ್ರೆ ಸೇಮ್ ಪ್ಯೂರ್ ತರನೇ ಅನ್ಸುತ್ತೆ ಕಣ್ರಿ, ಸೆಮಿ ಅಂತ ಅನ್ಸೋದೇ ಇಲ್ಲ. ಮತ್ತೆ ಪ್ರೈಸ್ ಎಷ್ಟು ಅಂತ ಅನ್ಕೊಂಡಿದೀರಾ? ನಾವು ಕೊಡ್ತಾ ಇರೋಂಥ ಆಫರ್ ಪ್ರೈಸ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, 1200 ರುಪೀಸ್ ಅಷ್ಟೇ ಅಷ್ಟೇ ಅಷ್ಟೇ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ನಿಜ ವರ್ತ್ ಪ್ರೈಸ್ಗೆ ನಿಮಗೆ ಈ ಒಂದು saree ಸಿಗ್ತಾ ಇದೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ, ಯಾಕಂದ್ರೆ ನಾವು ಇಷ್ಟು ಕಡಿಮೆ ಪ್ರೈಸಿಗೆ ಕೊಟ್ಟು ಶಿಪ್ಪಿಂಗು ಕೂಡ ಫ್ರೀ ಕೊಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇನ್ನ ಆದಷ್ಟು ಬೇಗ ಬೇಗ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಮತ್ತೆ ಈ ಸ್ಯಾರಿಗೆ ಆಕ್ಚುಲಿ ಬ್ಲೌಸು, ಆಕ್ಚುಲಿ ಈ ಸ್ಯಾರಿಗೆ ಈಗ ಪ್ಲೈನ್ ರನ್ನಿಂಗೇ ಬರುತ್ತೆ. ಆಕ್ಚುಲಿ ಇದು ಸೆಲ್ಫ್ ಕಲರ್ ಅಲ್ಲಿ ಇರೋದ್ರಿಂದ ಈಗ ಈ saree ಯಾವ ರೀತಿ ಇದೆಯೋ ಬ್ಲೌಸು ಅದೇ ರೀತಿ ಬರುತ್ತೆ. ಆಕ್ಚುಲಿ ಈ saree ಬಂದಾಗ ಬ್ಲೌಸ್ ಬಂದಿಲ್ಲ ಅಂತ ಅನ್ಕೋಬೇಡಿ, ರನ್ನಿಂಗ್ ಅಲ್ಲೇ ಇರುತ್ತೆ. ನೀವು ಮೆಜರ್ಮೆಂಟ್ ನೋಡಿ ಕಟ್ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ನೀವು ಯಾವ್ದಾದ್ರು ಕಾಂಟ್ರಾಸ್ಟ್ ಬ್ಲೌಸ್ನ ವೇರ್ ಮಾಡಿದ್ರು ತುಂಬಾನೇ ಚೆನ್ನಾಗಿರುತ್ತೆ. ಆಗ saree ಲೆಂತ್ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಈ saree ಕಲರು ಆಕ್ಚುಲಿ ಈ saree ಸ್ವಲ್ಪ ನೆವಿ ಬ್ಲೂ ತರನು ಕಾಣಿಸುತ್ತೆ, ಮತ್ತೆ ಸ್ವಲ್ಪ ಪರ್ಪಲ್ ಶೇಡು ಕೂಡ ಕಾಣಿಸುತ್ತೆ. ಬಟ್ ಈ ಒಂದು purple and navy blue mix ಅಂತಾನೆ ಹೇಳ್ಬೋದು ಈ saree ಕಲರು. ನಿಮಗೆ ಡೌಟ್ ಬರ್ದೇ ಇರ್ಲಿ ಅಂತ ನಾನು ಕಲರ್ನ ಹೇಳ್ತಾ ಇದ್ದೀನಿ. ಆಕ್ಚುಲಿ ನಾನು ಇದನ್ನ ಪರ್ಪಲ್ ಅಂತ ಹೇಳ್ಬಿಟ್ರೆ ನಿಮ್ಗೆ ನೆವಿ ಬ್ಲೂ ಅಂತ ಅನ್ಸ್ಬೋದು, ನೆವಿ ಬ್ಲೂ ಅಂತ ಹೇಳ್ಬಿಟ್ರೆ ಪರ್ಪಲ್ ಅಂತ ಅನ್ಸ್ಬೋದು. ಈ ಒಂದು ಸಿಚುಯೇಷನ್ ಬರುತ್ತೆ ಅಂತಾನೆ ನಾನು ಹೇಳ್ತಾ ಇದ್ದೀನಿ. Actually purple and navy blue mix ಅಲ್ಲಿ ಇದೆ ಈ ಒಂದು saree. ಇನ್ನ ಈ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ವೆರಿ ಬ್ಯೂಟಿಫುಲ್ ಆಗಿರುವಂತ actually purple and wine mix ಅಲ್ಲಿ ಇದೆ ಈ ಕಲರು. ಆಕ್ಚುಲಿ ಇದು ಪರ್ಪಲ್ಲು ಅಲ್ಲ ವೈನು ಅಲ್ಲ, ಎರಡು ಮಿಕ್ಸ್ ಅಲ್ಲಿ ಇದೆ. ಒಟ್ಟಿನಲ್ಲಿ ಬ್ಯೂಟಿಫುಲ್ ಆಗಿರುವಂತ saree ಅಂತ ಹೇಳ್ಬೋದು. ವೇರ್ ಮಾಡಿದ್ರೆ ನಿಜ ತುಂಬಾನೇ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಎಲ್ಲ sarees ಅಷ್ಟೇ, ಇವತ್ತು ನಾವು ತೋರಿಸುವಂತ sarees ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಹಿಟ್ ಕಣ್ರಿ. ನೀವು ಯಾವ್ದಾದ್ರೂ ಪರ್ಚೇಸ್ ಮಾಡಿ. ಇವತ್ತು ನಾವು ತೋರಿಸುವಂಥ saree ಜಸ್ಟ್ 1200 ರುಪೀಸ್ ಅಷ್ಟೇ. ಸೊ ಯಾರಿಗುಂಟು ಯಾರಿಗಿಲ್ಲ, ಆದಷ್ಟು ಬೇಗ ಬೇಗ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಒಂದು ಸ್ಯಾರಿಗೆ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಪಲ್ಲು ಯಾವ ರೀತಿ ಇದೆಯೋ ಅದೇ ರೀತಿ ಪಲ್ಲು ಬರುತ್ತೆ ಕಣ್ರಿ. ಸೇಮ್ ಪ್ಯೂರ್ ಅಂತಾನೆ ಅನ್ಸುತ್ತೆ. ಸೇಮ್ ಪ್ಯೂರ್ ಕಾಪಿ ಮಾಡಿರುವಂಥ sarees ಇದು. ಪ್ಯೂರಲ್ಲಿ ಯಾವ ರೀತಿ ಬಾರ್ಡರ್ ಬರುತ್ತೋ ಅದೇ ರೀತಿ ಬಾರ್ಡರ್ ಬರುತ್ತೆ, ಮತ್ತೆ ಅದೇ ರೀತಿ ಪಲ್ಲು ಕೂಡ ಸೇಮ್ ಅದೇ ರೀತಿ ಬರುತ್ತೆ. ಮತ್ತೆ ಸೆಲ್ಫ್ ಬ್ಲೌಸ್ ಬರುತ್ತೆ, ರನ್ನಿಂಗ್ ಬ್ಲೌಸು ಸೆಲ್ಫ್ ಕಲರ್ ಅಲ್ಲೇ ಇರೋದ್ರಿಂದ ಇದು ರನ್ನಿಂಗ್ ಬ್ಲೌಸೇ ಬರುತ್ತೆ. ನೀವು ಬೇಕಿದ್ರೆ ಬ್ಲೌಸ್ ಕಟ್ ಮಾಡಿಸಿ ಸ್ಟಿಚ್ ಮಾಡಿಸಿ, ಇಲ್ಲ ಅಂತಂದ್ರೆ ನಿಮಗೆ saree ದೊಡ್ಡದು ಬೇಕು, ಇನ್ನ ಜಾಸ್ತಿ ನಾವು ದಪ್ಪ ಇದೀವಿ ಅಂತ ಅಂದ್ರೆ ನೀವು ಬೇಕಿದ್ರೆ ಕಾಂಟ್ರಾಸ್ಟ್ ಬ್ಲೌಸ್ನ ನೀವು ವೇರ್ ಮಾಡ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನಿಜ ವರ್ತ್ ಪ್ರೈಸ್ ಕಣ್ರಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ ನಿಜ ಈ ಒಂದು sarees ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಿಜ ತುಂಬಾನೇ ವರ್ತ್ ಪ್ರೈಸ್ಗೆ ನಮ್ಮ Mani Deepa Fashions ಕಡೆಯಿಂದ ನಿಮ್ಗೆ ಈ sarees ನ ಕೊಡ್ತಾ ಇದೀವಿ ಅಂತ ಹೇಳ್ತಾ, ಇನ್ನ next collection very beautiful and trending red colour ಕಣ್ರಿ. ರೆಡ್ ಕಲರ್ ಫ್ಯಾನ್ಸ್ ಅಂತೂ ತುಂಬಾ ತುಂಬಾ ತುಂಬಾನೇ ಇದಾರೆ. ಅದ್ರಲ್ಲೂ ಮೈಸೂರು ಸಿಲ್ಕ್ ಅಂತ ಅಂದ್ರೆ ರೆಡ್ ನ ಇಷ್ಟಪಡೋರು ತುಂಬಾ ಜನ ಇದಾರೆ. ಈಗ red, purple, blue, sky blue ಇವೆಲ್ಲಾ ಕಲರು ಮೈಸೂರು ಸಿಲ್ಕ್ ಅಲ್ಲಿ ಹೈಲೈಟ್ ಕಲರ್ಸ್ ಅಂತಾನೆ ಹೇಳ್ಬೋದು. ಈ ರೆಡ್ ಕಲರ್ಸ್ ಅಷ್ಟೇ ಕಣ್ರಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಆಕ್ಚುಲಿ ನಮ್ Mani Deepa Fashions ಅಲ್ಲಿ ನಾವು ಯಾವುದೇ sarees ಅಲ್ಲಿ ರೆಡ್ ತೋರಿಸಿದ್ರು ಫಸ್ಟ್ ಸೇಲ್ ಆಗೋದು ರೆಡ್ ಕಲರೇನೆ. ಸೊ ಅಷ್ಟು ಫ್ಯಾನ್ಸ್ ಇದಾರೆ ರೆಡ್ಗೆ, ಮತ್ತೆ ವೇರ್ ಮಾಡಿದ್ರು ಕೂಡ ಅಷ್ಟೇ ಸೂಪರ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಈ saree ಆಕ್ಚುಲಿ ರೆಡ್ ಕಲರ್ ಅಲ್ಲಿ ಇದೆ, ನೀವು ನೋಡ್ತಾ ಇರ್ಬೋದು. ನಾನ್ ವೇರ್ ಮಾಡಿರೋ saree ಯಾವ ರೀತಿ ಇದೆಯೋ ಅದೇ ರೀತಿ ಡಿಟ್ಟೋ, ಏನು ಚೇಂಜಸ್ ಇಲ್ಲ, ಸೇಮ್ ಅದೇ ರೀತಿ ಇದೆ. ಮತ್ತೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಆಲ್ರೆಡಿ ತೋರಿಸಿದೀನಲ್ಲ, ಸೇಮ್ ಅದೇ ರೀತಿ ಇದೆ ಕಣ್ರಿ. ಸೇಮ್ ಪ್ಯೂರ್ ಅಂತಾನೆ ಅನ್ಕೊಂತಾರೆ ಈ ಸ್ಯಾರಿನ ವೇರ್ ಮಾಡಿದ್ರೆ. ನಿಜ ಇದು ಯಾವ್ದು ಸೆಮಿ ತರ ಅನ್ಸೋದೇ ಇಲ್ಲ, ನಿಜ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಮತ್ತೆ ಪ್ರೈಸು ಅಷ್ಟೇ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ ಕಣ್ರಿ, ಓನ್ಲಿ 1200 ರುಪೀಸ್ ಅಷ್ಟೇ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಈ ಒಂದು ಸ್ಯಾರಿಗೂ ಅಷ್ಟೇ ರನ್ನಿಂಗ್ ಬ್ಲೌಸೇ ಬರುತ್ತೆ. ನೀವು ಬೇಕಿದ್ರೆ ಕಟ್ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೋಬಹುದು, ಇಲ್ಲ ಅಂದ್ರೆ ನೀವು ಕಾಂಟ್ರಾಸ್ಟ್ ಮ್ಯಾಚ್ ಮಾಡಿದ್ರು ತುಂಬಾನೇ ಚೆನ್ನಾಗಿರುತ್ತೆ. ಆಕ್ಚುಲಿ ಈಗ ದಪ್ಪ ಇರೋರು ನಮಗೆ ರನ್ನಿಂಗ್ ಸ್ಯಾರಿನೇ ತೋರಿಸಿ ರನ್ನಿಂಗ್ ಬ್ಲೌಸ್ ಇರುವಂತ sarees ನ ಅಂತ ಕೇಳ್ತಿರ್ತಾರೆ, ಅವ್ರಿಗಂತೂ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಇಲ್ಲ ಅಂತ ಅಂದ್ರೆ ನಮಗೆ ಬೇಡ ಅಂತಂದ್ರೆ ನೀವು ಕಟ್ ಮಾಡಿಸಿ ಬೇಕಾದ್ರೂ ಸ್ಟಿಚ್ ಮಾಡಿಸ್ಕೋಬಹುದು, ಮತ್ತೆ ಕಾಂಟ್ರಾಸ್ಟ್ ಬೇಕಾದ್ರೂ ಮ್ಯಾಚ್ ಮಾಡ್ಬೋದು. ಈ ಒಂದು ಸೆಲ್ಫ್ ಕಲರ್ಗೆ ಆ ಆಪ್ಷನ್ ಇರುತ್ತೆ. ಇನ್ನು ಆಕ್ಚುಲಿ ನೀವೇನಾದ್ರೂ ಕಾಂಟ್ರಾಸ್ಟ್ ಇರೋದು ತಗೊಂಡ್ರೆ ನೀವು ಕಾಂಟ್ರಾಸ್ಟ್ನ ಕಂಪಲ್ಸರಿ ನೀವು ಹುಡುಕ್ಬೇಕಾಗತ್ತೆ. ಸೊ ಕಾಂಟ್ರಾಸ್ಟ್ ಅಲ್ಲಿ ಆಕ್ಚುಲಿ ಯಾವ ಬಾರ್ಡರ್ ಇರುತ್ತೋ ಅದನ್ನೇ ನೀವು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕಾಗುತ್ತೆ. ಬಟ್ ಸೆಲ್ಫಲ್ಲಿ ಹಂಗಲ್ಲ, 2-3 ಆಪ್ಷನ್ ಇರುತ್ತೆ. ಇನ್ನ ನೆಕ್ಸ್ಟ್ ಕಲರ್ ಇನ್ನ next colour very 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 beautiful and very trending sky blue colour ಕಣ್ರಿ. ನಿಜ ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಹಿಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ನಿಜ ತುಂಬಾನೇ ಚೆನ್ನಾಗಿದೆ ಕಣ್ರಿ ಈ ಸ್ಕೈ ಬ್ಲೂ saree. ಮತ್ತೆ ಈ ಸ್ಯಾರಿಗೆ ನೋಡಿ ಈ ರೀತಿ ಗ್ಯಾಪ್ ಬಾರ್ಡರ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಈ ಬಾರ್ಡರ್ ಈ ಜರಿ ಕ್ವಾಲಿಟಿ ನೋಡಿದ್ರೆ ನಿಜ ಪ್ಯೂರ್ ಅಂತಾನೆ ಅನ್ಕೊಂತಾರೆ. ನಿಜ ನೀವು ಆರಾಮ್ಸೆ ಮದ್ವೆಗೆಲ್ಲ ವೇರ್ ಮಾಡ್ಬೋದು. ನಿಜ ಯಾರು ಕೂಡ ಇದು ಸೆಮಿ ಅಂತ ಕಂಡುಹಿಡಿಯೋದಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಸೂಪರ್ ಡೂಪರ್ ಹಿಟ್. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ಸ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಿಜ ಪಲ್ಲು ಅಷ್ಟೇ ಕಣ್ರಿ, ನಿಜ ಪ್ಯೂರ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬಂದಿದೆ. ಮತ್ತೆ ಸೆಲ್ಫ್ ಬರುತ್ತೆ. ಆಕ್ಚುಲಿ ಇದೆಲ್ಲ KSIC imitation ಆಗಿರೋದ್ರಿಂದ ಸೊ ನಿಮ್ಗೆ ಸೆಲ್ಫ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ. ಸೊ ಅದಕ್ಕೋಸ್ಕರ ಈಗ KSIC ನೀವೇನಾದ್ರೂ ಪರ್ಚೇಸ್ ಮಾಡಿದ್ರು ಕೂಡ ನಿಮ್ಗೆ ಸೆಲ್ಫ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ. ಅದಕ್ಕೆ ಎಲ್ಲರೂ ಕಾಂಟ್ರಾಸ್ಟ್ನ ಬೇರೆ ಬ್ಲೌಸ್ ತಗೊಂಡು ಮ್ಯಾಚ್ ಮಾಡ್ಕೊಂತಾರೆ. ಇನ್ನು ಈ ಸ್ಯಾರಿಗೆ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಬರುತ್ತೆ, ಮತ್ತೆ ಸೆಲ್ಫ್ ಬ್ಲೌಸ್ ಬರುತ್ತೆ ಅಂತ ಹೇಳ್ತಾ, ಇನ್ನು ಈ saree ಕಲರ್ ಆಲ್ರೆಡಿ ಹೇಳಿದೀನಿ, ಸ್ಕೈ ಬ್ಲೂ ಅಂತ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಕಲರ್ ಆಕ್ಚುಲಿ ಈ saree ಸ್ವಲ್ಪ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಇದೆ. ಆಕ್ಚುಲಿ ನಾನು ವೇರ್ ಮಾಡಿರುವಂತ ಸ್ಯಾರಿಯಲ್ಲಿ 3 ಬಾರ್ಡರ್ಸ್ ಬಂದಿದೆ, ಬಟ್ ಈ ಸ್ಯಾರಿಗೆ 2 ಬಾರ್ಡರ್ ಬಂದಿದೆ. ಬಟ್ 2 ಬಾರ್ಡರ್ ಬಂದಿದ್ರು ಕೂಡ ತುಂಬಾನೇ ಹೈಲೈಟ್ ಆಗೇ ಇದೆ, ನೀವು ನೋಡ್ತಾ ಇರ್ಬೋದು. ನಿಜ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree ನೋಡಿ. ಬಾರ್ಡರು ಒಂದ್ಸರಿ ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನಾನು. ನೋಡಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೋಡಿ ನೀವು ಕ್ಲೋಸಪ್ ಅಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತ. ನೋಡಿ ಮ್ಯಾಂಗೋ ಡಿಸೈನು ಮತ್ತೆ ಪೀಕಾಕ್ ಡಿಸೈನು ಎರಡೂ ಇದೆ ಕಣ್ರಿ. ನಿಜ ಸೂಪರ್ ಡೂಪರ್ ಹಿಟ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಈ ಒಂದು saree. ನಿಜ ತುಂಬಾನೇ ತುಂಬಾ ಅಂದ್ರೆ ತುಂಬಾ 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 ಹಿಟ್ ಕಲೆಕ್ಷನ್ಸ್ ನಾನು ತಂದಿರೋದು. ನಿಜ ನನಗೆ ಇವತ್ತು ಈ ಒಂದು sarees ವಿಡಿಯೋ ಮಾಡೋದಕ್ಕೆ ತುಂಬಾನೇ ಎಕ್ಸೈಟ್ಮೆಂಟ್ ಇದೆ. ಯಾಕಂದ್ರೆ ತುಂಬಾ ಇಷ್ಟು ಕಡಿಮೆ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ ಅಂತ ನನಗೆ ನಿಜ ಖುಷಿ ಇದೆ ಕಣ್ರಿ. ನಮ್ ಎಲ್ಲಾ ಹೆಣ್ಮಕ್ಳಿಗೂ ಕೂಡ ನಿಜ ಈ ರೀತಿ sarees ನ ಕಡಿಮೆ ಪ್ರೈಸ್ಗೆ ನಾವು ಕೊಡ್ಬೇಕು ಅನ್ನೋದು ನಮ್ಮ ಇಂಟೆನ್ಷನ್ನು. ಬಟ್ ಕ್ವಾಲಿಟಿ ಕೂಡ ಕಾಂಪ್ರಮೈಸ್ ಆಗಬಾರ್ದು, ಮತ್ತೆ ನಾವು ಕಡಿಮೆ ಪ್ರೈಸ್ಗೂ ಕೊಡಬೇಕು. ನಮ್ಮ ಹೆಣ್ಮಕ್ಳು ಖುಷಿ ಪಟ್ಕೊಂಡು ಈ sarees ನ ವೇರ್ ಮಾಡೋದು ನಿಜ ನಮಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ತಾ, ಇನ್ನ ಈ ಒಂದು saree ಕಲರು ಮೆರೂನ್ ಕಲರ್ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು saree ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಇದೆಯೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬಾರ್ಡರ್ ಮಾತ್ರ ನಾನು ಚೇಂಜಸ್ ಇದೆ, ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಗೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲರು. ಆಕ್ಚುಲಿ ಇದು ಸಿಂಗಲ್ ಪೀಸ್ ಮಾತ್ರ ಅವೈಲಬಲ್ ಇದೆ ಈ ಒಂದು ಡಿಸೈನ್ ಅಲ್ಲಿ. ಇದು ಮೆರೂನ್ ಕಲರ್, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಸಿಂಗಲ್ ಪೀಸ್ ಇದ್ರೂ ಕೂಡ ನಾನು ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇದೊಂದು ಕಲೆಕ್ಷನ್ ನನಗೆ ಸಿಂಗಲ್ ಪೀಸ್ ಸಿಕ್ಕಿದ್ರು ಕೂಡ ತರಿಸಿದ್ದೀನಿ. ಯಾಕಂತ ಅಂದ್ರೆ ಇದು ತುಂಬಾನೇ ಫೇವ್ರೆಟ್ ಒನ್ನು, ನನಗೆ ತುಂಬಾನೇ ಇಷ್ಟ ಆಯ್ತು ಆಕ್ಚುಲಿ ಈ ಒಂದು ಕಲೆಕ್ಷನ್. ತುಂಬಾನೇ ತುಂಬಾ ಬ್ಯೂಟಿಫುಲ್ ಆಗಿದೆ. ನನಗೇನೆ ಈ saree ನೋಡಿದ ತಕ್ಷಣ ನಾನೇ ಪರ್ಚೇಸ್ ಮಾಡ್ಬಿಡ್ಬೇಕು ಅನ್ನೋ ಅಷ್ಟು ನನಗೆ ಎಕ್ಸೈಟ್ಮೆಂಟ್ ಇತ್ತು.
ಬಟ್ ಏನಂತಂದರೆ ಕಸ್ಟಮರ್ ನಮಗೆ ಫಸ್ಟು. ಸೊ ಯಾರು ಕೂಡ ಪರ್ಚೇಸ್ ಮಾಡಿಲ್ಲ ಅಂದರೆ ಈ ಒಂದು ಸ್ಯಾರಿನ ನಾನೇ ಪರ್ಚೇಸ್ ಮಾಡಿಬಿಡ್ತೀನಿ. ಸೊ ಆ ಒಂದು ಇಂಟೆನ್ಷನಲ್ಲೇ ಕೂಡ ನಾನು ಈ ಒಂದು ಸ್ಯಾರಿನ ತಂದಿರೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ನಾನು ಪರ್ಚೇಸ್ ಮಾಡೋ ತನಕ ನೀವು ನನಗೆ ಆಪ್ಷನ್ ಕೊಡಬೇಡಿ, ನೀವೇ ಪರ್ಚೇಸ್ ಮಾಡಿಬಿಡಿ. ಅಷ್ಟು ಬ್ಯೂಟಿಫುಲ್ ಆಗಿರೋಂಥ saree ಇದು. ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ನಿಜ, ನಾನು ನಿಮಗೆ ಯಾವುದೇ ರೀತಿ ನೀವು ತಗೊಳ್ಳೇಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಾನು ನಿಜ ಹೇಳ್ತಾ ಇದ್ದೀನಿ. ನಾನು ಏನೇ ಇದ್ದರೂ ನಾನು ಏನಿರುತ್ತೋ ಅದನ್ನೇ ನಾನು ಹೇಳ್ತೀನಿ. ನಾನು ಇವಾಗ ಏನೋ ಸುಳ್ಳು ಹೇಳಿ ನಿಮಗೆ ಪರ್ಚೇಸ್ ಮಾಡಿಸ್ಬೇಕು ಅನ್ನೋ ಇಂಟೆನ್ಷನ್ ನನಗೆ ಯಾವುದೇ ರೀತಿ ಇಲ್ಲ. ಬಟ್ ಫಸ್ಟ್ ನನಗೆ ಸ್ಯಾಟಿಸ್ಫೈ ಆದ್ರೇ ನಾನು ವಿಡಿಯೋ ಮಾಡೋದು, ಇಲ್ಲ ಅಂತಂದರೆ ನಾನು ವಿಡಿಯೋ ಮಾಡೋದೇ ಇಲ್ಲ. ಕ್ವಾಲಿಟಿ ಫಸ್ಟ್ ನನಗೆ ಇಷ್ಟ ಆದ್ರೇ ಅಲ್ವಾ? ಇವಾಗ ನನಗೆ ಇಷ್ಟ ಆಗಿಲ್ಲ ಅಂದರೆ ಕಸ್ಟಮರ್ ಹೆಂಗೆ ಇಷ್ಟಪಡ್ತಾರೆ? ಸೊ ಅದಕ್ಕೋಸ್ಕರ ಇನ್ನು ಆ್ಯಕ್ಚುಲಿ ಈ saree ಪ್ರೈಸು ಅಷ್ಟೇ ಕಣ್ರಿ, ಓನ್ಲಿ 1200 ರುಪೀಸ್ ಮಾತ್ರ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು. ಇನ್ನು ಇವತ್ತು ನಾವು ತೋರಿಸಿರುವಂಥ ಸ್ಯಾರಿಯಲ್ಲಿ ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ, ಓನ್ಲಿ 1200 ರುಪೀಸ್ ಅಷ್ಟೇ ಅಷ್ಟೇ ಅಷ್ಟೇ. ಸೊ ಯಾರಿಗಂಟು ಯಾರಿಗಿಲ್ಲ, ಆದಷ್ಟು ಬೇಗ ಬೇಗ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಇನ್ನು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಯಾಕಂದರೆ ಇಷ್ಟು ಕಡಿಮೆ ಪ್ರೈಸ್ಗೆ ನಾವು ಕೊಟ್ಟು ಶಿಪ್ಪಿಂಗು ಫ್ರೀ ಕೊಡೋಕ್ಕೆ ನಿಜ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅಂತ ಹೇಳ್ತಾ, ಇನ್ನು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ರಿ. ನಮ್ಮ Mani Deepa Fashions ನೀವು ಆರಾಮಾಗಿ ಟ್ರಸ್ಟ್ ಮಾಡ್ಬೋದು. ನಿಮಗೆ ಇವಾಗ ನಮ್ದು ಕ್ಯಾಶ್ ಆನ್ ಡೆಲಿವರಿ ಇಲ್ವಲ್ಲ, ಇವ್ರು ಹೆಂಗ್ ಕಳಿಸ್ತಾರೆ ನಮಗೆ ಅಂತ ನಿಮಗೆ ಡೌಟೇ ಬೇಡ. ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು. ನೀವು ಯಾಕಂದ್ರೆ ಹಳಬ್ರು ಆಲ್ಮೋಸ್ಟ್ Booking ಮಾಡ್ಕೊಂತಾನೆ ಇದ್ದೀರಾ, ಬಟ್ ಹೊಸೊಬ್ರಿಗೆ ಡೌಟ್ ಇದ್ದೇ ಇರುತ್ತೆ ಅಲ್ವಾ, ಇವ್ರು ನಮಗೆ ಕಳಿಸ್ತಾರಾ ಇಲ್ವಾ ಅಂತ. ನಿಮಗೆ ಡೌಟೇ ಬೇಡ ಕಣ್ರಿ. ಬೇಕಿದ್ರೆ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ Mani Deepa Fashions ಅಂತ. ನಮ್ದು ಎಷ್ಟು ಸೋಷಿಯಲ್ ಮೀಡಿಯಾ ಇದೆ, ನಾವು ಎಷ್ಟು ಸೋಷಿಯಲ್ ಮೀಡಿಯಾಗೆ ಡೈಲಿ ಅಪ್ಲೋಡ್ ಮಾಡ್ತೀವಿ ಅಂತ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಮತ್ತೆ ಇನ್ಸ್ಟಾಗ್ರಾಮಲ್ಲಿ ನಾವು ರಿವ್ಯೂಸ್ ಕೂಡ ಹಾಕಿದೀವಿ. ತುಂಬಾನೇ ಚೆನ್ನಾಗಿ ನಮಗೆ ಆ್ಯಕ್ಚುಲಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಪರ್ಚೇಸ್ ಮಾಡಿರೋರೆಲ್ಲ, ತುಂಬ ಚೆನ್ನಾಗಿ ಸಪೋರ್ಟ್ ಕೂಡ ಮಾಡಿದ್ದಾರೆ. ಸೊ ನೀವು ಹೊಸಬ್ರು ಬೇಕಿದ್ರೆ ನೀವು ಇದೆಲ್ಲ ಚೆಕ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡಿ. ನಿಮಗೆ ಯಾವುದೇ ರೀತಿ ಕೊರಿಯರ್ ಕಳಿಸ್ದೆ ಮೋಸ ಮಾಡೋವಂಥ ಇಂಟೆನ್ಷನ್ ನಮಗೆ ಯಾವುದೇ ರೀತಿ ಇಲ್ಲ. ನೀವು ಆರಾಮ್ಸೆ ಟ್ರಸ್ಟ್ ಮಾಡ್ಬೋದು ನಮ್ಮ ಮಣಿದೀಪ ಫ್ಯಾಷನ್ಸ್ನ ಅಂತ ಹೇಳ್ತಾ, ಇನ್ನು ಒಂದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಕೌಂಟು ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ನು ಓಪನಿಂಗ್ ವಿಡಿಯೋ, ಆಕ್ಚುಲಿ ಈ ಓಪನಿಂಗ್ ವಿಡಿಯೋ ಬಗ್ಗೆ ನಾವು ಹೇಳಲೇಬೇಕು. ಆಕ್ಚುಲಿ ನೀವು ಕೊರಿಯರ್ ಬಂದ ತಕ್ಷಣ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿ ಆಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ, ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ನಿಮಗೆ ಅಕ್ಸೆಪ್ಟ್ ಮಾಡ್ತೀವಿ, ಆ ಡ್ಯಾಮೇಜ್ ಏನಾದರೂ ಇದ್ದರೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲ. ಸೊ ಅದಕ್ಕೋಸ್ಕರ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡ್ರಿ. ನಮ್ಮದೇ ಕೊರಿಯರ್ ಅಲ್ಲ, ನೀವು ಯಾವುದೇ ಕೊರಿಯರ್ ಬಂದರೂ ಓಪನಿಂಗ್ ವಿಡಿಯೋ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಅದೊಂದು ಪ್ರೂಫ್ ಥರ ಅಲ್ವಾ, ಸೊ ಅದಕ್ಕೋಸ್ಕರ ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, share ಮಾಡಿ, subscribe ಮಾಡಿ. ಮತ್ತು ನಮಗೆ ಯಾವ ರೀತಿ ಕಲೆಕ್ಷನ್ಸ್ನ ತರಿಸ್ಬೇಕು ಅಂತ ನೀವು ನಮಗೆ ಕಮೆಂಟ್ ಮೂಲಕ ಐಡಿಯಾ ಕೊಡಿ ಅಂತ ಹೇಳ್ತಾ, thank you.